ನಮ್ಮ ಮಾವನಿಗೆ ಮೂರು ಜನ ಮಕ್ಕಳು, ಮಲ್ಲಿಕಾರ್ಜುನ ಸ್ವಾಮಿ, ಜಗದೀಶ್, ನನ್ನ ಹೆಂಡತಿ. ನನ್ನ ಹೆಂಡತಿ ಮಧ್ಯದವಳು. ಅವರಿಬ್ಬರು ಭಾಗ ಆಯ್ತಾರೆ. ಆ ಭಾಗ ಆಗುವಾಗ ಅರಿಶಿನ ಕುಂಕುಮಕ್ಕೆ ಅಂತೇಳಿ ಮಲ್ಲಿಕಾರ್ಜುನ ಸ್ವಾಮಿ 2010ರಲ್ಲಿ,
ದಾನಪತ್ರ.
2010, 6-10-2010, ಇದು ದಾನಪತ್ರದ ಮೂಲಕ ಕೊಡ್ತಾರೆ ಅವರು.
10 6 10 2000 ದಾನಪತ್ರ.
ದಾನಪತ್ರದ ಮೂಲಕ ಅವರಿಗೆ ಕೊಡ್ತಾರೆ. ಏನಾದರೂ ಇಲ್ಲಿಗಲ್ ಇದೆಯಾ ಇದರಲ್ಲಿ? ಕ್ರೈಕ್ ತಗೊಂಡಿರ್ತಾರೆ. ಕ್ರೈಕ್ ತಗೊಂಡ್ಮೇಲೆ ಕನ್ವರ್ಷನ್ ಆಗುತ್ತೆ, ನಮ್ಮ ಸ್ವಾಧೀನದಲ್ಲೇ ಇರ್ತದೆ. ಆದಮೇಲೆ ನನ್ನ ಹೆಂಡತಿಗೆ
ದಾನ
ದಾನಪತ್ರದ ಮೂಲಕ ಬರ್ಕೊಡ್ತಾರೆ ಅರ್ಶಿನ ಕುಂಕುಮಕ್ಕೆ ಅಂತೇಳಿ. ಬರೆದು ಕೊಟ್ಟ ಮೇಲೆ ನಮಗೆ ಈ 2014ರಲ್ಲಿ, 13-14ರಲ್ಲಿ ಗೊತ್ತಾಯಿತು,
ಯಾವುದು ಅಮ್ಮ.
ಈ ಜಮೀನು ಮೂಡಾದವರು ಅಕ್ರಮವಾಗಿ ಸ್ವಾಧೀನಕ್ಕೆ ತಕೊಂಡು ಸೈಟ್ ಮಾಡಿ ಪಾರ್ಕ್ಗಳು ಮಾಡಿ ಹಂಚ್ಬಿಟ್ಟಿದ್ದಾರೆ ಅಂತ. ಆಗ 2014ರಲ್ಲಿ ನಮಗೆ ನೀವು ನಮ್ಮ ಜಮೀನನ್ನು ಅಕ್ರಮ ಮಾಡ್ಕೊಬಿಟ್ಟಿದ್ದೀರಿ, ನಮಗೆ ಪರ್ಯಾಯ ಜಮೀನು ಕೊಡಿ ಅಂತ ಕೇಳ್ತಾರೆ. Is there any wrong? Is there any illegality?